ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮಕ್ಕಳು 4-6 ತಿಂಗಳಲ್ಲಿ 3-4 ದಾಖಲೆಗಳನ್ನು ಮಾಡಿ ನಮ್ಮ ಮುಂದೆ ಪ್ರದರ್ಶನಗಳನ್ನ ಮಾಡಲಿದ್ದಾರೆ. ಬಹುಶಃ ಜಗತ್ತಿನಲ್ಲಿ ಅಥವಾ ನಮ್ಮ SSLC ಫಲಿತಾಂಶದಲ್ಲಿ ಪ್ರತಿ ವರ್ಷ ಯಾಕೆ ವ್ಯತಿರಿಕ್ತ ಆಗ್ತಾ ಇದೆ, ಕನಿಷ್ಠ 1 ಲಕ್ಷ 1.5 ಲಕ್ಷ ಆ ಫೇಲ್ ಅನ್ನೋ ವರ್ಡ್ ಯಾಕೆ ಬರುತ್ತೆ ಅನ್ನುವಂಥ ಮುಖ್ಯ ಆಧಾರವನ್ನ ಇಟ್ಟುಕೊಂಡು ಈ ಸ್ವರೂಪ ಶಿಕ್ಷಣದ ಅಧ್ಯಯನದ ಏನು ರಿಸರ್ಚ್ ಮಾಡಿ ಆ ಮಕ್ಕಳು ಪಾಸ್ ಆಗ್ಬೇಕಲ್ಲ, ಆ ಮಕ್ಕಳು ಯಾವ ಅನ್ಯಾಯ ಮಾಡಿಲ್ವಲ್ಲ, ಯಾಕೆ ಹೀಗಾಗತ್ತೆ ಅಂತಕ್ಕಂಥದ್ದನ್ನ ಮಾಡಿ ಒಂದು ವಿಷಯವನ್ನ ಕಂಡುಕೊಂಡಿದ್ದಾರೆ. ಈ ಒಂದು ಆಧಾರದ ಮೇಲೆ ಕನಿಷ್ಠ ಮಟ್ಟದಲ್ಲಿರುವಂತಹ ಗರಿಷ್ಠ ಕನಿಷ್ಠ ಪದದ ವಿರುದ್ಧವಾಗಿ ಎಲ್ಲವೂ ಗರಿಷ್ಠವಾಗಿರಬೇಕು, ಎಲ್ಲವೂ ಎಸ್ ಆಗಿರಬೇಕು ಅನ್ನುವಂಥ ಒಂದೇ ವರ್ಡ್ ಮೇಲೆ ಸಂಶೋಧನೆಯನ್ನ ಮಾಡಿ ಅದನ್ನ ಇವತ್ತು ನಮ್ಮೆಲ್ಲರ ಮುಂದೆ ಮಾದರಿ ವಿದ್ಯಾರ್ಥಿಗಳನ್ನ ಇಟ್ಕೊಂಡು, ಈಗ 8ನೇ ತರಗತಿ ಮಕ್ಕಳು ಬಂದಾವ, 9ನೇ ತರಗತಿ ಇದಾವೆ, 6ನೇ ಕ್ಲಾಸ್ 7ನೇ ಕ್ಲಾಸ್ ವಿದ್ಯಾರ್ಥಿ ಆಗ್ಲೇ 10 ಸಿಲೆಬಸ್ ಒಂದ್ ತಿಂಗಳಲ್ಲಿ ಮುಗಿಸ್ಕೊಂಡ್ಬಿಟ್ಟಿದ್ದಾರೆ. ಮುಗಿಸ್ಕೊಂಡು ಒಂದು 10 into 10 ಅಂತ ಒಂದು ಮಗುಗೆ ಓದ್ಬೇಕಾದ್ರೆ ಕನಿಷ್ಠ ಶಿಕ್ಷಣದ ಜೊತೆಗೆ ಒಂದು 10 ಟೆಕ್ನಿಕ್ ಆ ಮಕ್ಕಳಿಗೆ ಇರಬೇಕು, ಭವಿಷ್ಯದಲ್ಲಿ ಸಾಮರ್ಥ್ಯ ಜೀವನ ನಡೆಸಬೇಕು ಮಕ್ಕಳು, ಯಾರೂ ಫೇಲ್ ಆಗಬಾರ್ದು ಅನ್ನುವಂತ ಒಂದು ಹೆಚ್ಚಿನ ಒಂದು ಆಸಕ್ತಿಯನ್ನು ವಹಿಸಿ ಈ ಕಾರ್ಯಾಗಾರದಲ್ಲಿ ಅದನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ಸುಮಾರು ಎಲ್ಲ ಡಯಟ್ಗಳಲ್ಲಿ ನಾವು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಮೊದಲು ಏನಾದ್ರೂ ಕ್ರಾಂತಿ ಆಗೋದಾದ್ರೆ ನಮ್ಮ ವಿಶೇಷ ಶಿಕ್ಷಕರಿಂದ ಕ್ರಾಂತಿ ಆಗ್ಲಿ ಅಂತ. ಏನಾದ್ರೂ ಒಂದು ವಿಶೇಷ ಶಿಕ್ಷಕರಲ್ಲಿ ಕ್ರಾಂತಿ ಆಯ್ತು ಅಂದ್ರೆ ಅದನ್ನ ನಮ್ಮ ನಮ್ಮ ಶಾಲೆಗಳಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ಅದು ನಮ್ಮ ನಮ್ಮ ಶಾಲೆಯಲ್ಲಿ ಉತ್ತಮ ಫಲಿತಾಂಶವನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ ಮತ್ತು ಮಕ್ಕಳನ್ನು ಕೂಡ ನಾವು ಒಂದಿಷ್ಟು ಬಚಾವ್ ಮಾಡ್ದಂಗೆ ಆಗುತ್ತೆ ಅಂತಕ್ಕಂಥದ್ದು ಒಂದು ಆಲೋಚನೆಯನ್ನು ಇಟ್ಟುಕೊಂಡು ಈ ಒಂದು ಕಾರ್ಯಾಗಾರವನ್ನ ನಾವು ಮಾಡ್ತಾ ಇದ್ದೇವೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.